Doctor Kruthika Reddy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಒಂದೊಂದೇ ಹೊರಗಡೆ ಬರ್ತಿದೆ. ಆದರೆ ನಿಜಕ್ಕೂ ಕೂಡ ಏನಾಯಿತು, ಅವರ ಒಂದು ಸಂಬಂಧ ಹೇಗಿತ್ತು, ಗಂಡ ಹೆಂಡತಿ ಸಂಬಂಧ ಅನ್ನುವಂಥದ್ದು. ಯಾಕಂದರೆ ಆ ಕೊಲೆ ಆಗಿದೆ ಅನ್ನುವಂಥದ್ದು ಅಂದರೆ ಎಫ್ ಎಸ್ ಎಲ್ ರಿಪೋರ್ಟ್ ಬರೋರ್ಗೂ ಕೂಡ Kruthika ರೆಡ್ಡಿ ಅವರ ಫ್ಯಾಮಿಲಿಗೂ ಗೊತ್ತಿರಲಿಲ್ಲ ಈ ಥರ ಆಗಿದೆ ಅಂತೇಳಿ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ Kruthika ರೆಡ್ಡಿ ಅವರ ಸಹೋದರಿ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಎಲ್ಲ ಕೂಡ ಚೆನ್ನಾಗಿತ್ತು ಅನ್ನುವಂಥದ್ದು ಗೊತ್ತಿತ್ತು until F S L report ನಿಮ್ಮ ಕೈಗೆ ಬರೋವರೆಗೂ ಕೂಡ.
ಹೌದು, because ಅವನು ಹಂಗೆ ನಂಬಿಸಿದ್ದ ನಮ್ಮನ್ನು. ತುಂಬ ಚೆನ್ನಾಗೇ ನಮ್ಮ ಮನೆ ಮಗ ಥರ ಇದ್ದ ಅವನು. ನಮ್ಮ ಪೇರೆಂಟ್ಸ್ಗೆ ಎಸ್ಪೆಷಲಿ ಸ್ವಂತ ಮಗ ಥರ ಅವನು ಇದ್ದಿದ್ದು. ಸೊ ಯಾವುದೇ ರೀತಿ ಮುಂಚೆ ಅನುಮಾನ ಬಂದಿಲ್ಲ. ಬಟ್ ಇದು ಡೆತ್ ಆದಮೇಲೆ ನನ್ಗೆ ಸ್ವಲ್ಪ ಅನುಮಾನ ಬಂತು, because twenty eight year old female ಅವ್ರು ಯಾರೇ ಆಗಿರಲಿ, ಇಷ್ಟು ಸಡನ್ನಾಗಿ ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದಿಲ್ಲ ಅಂದರೆ ಏನೋ ಒಂದು ಸಂಶಯ, ಸಣ್ಣ ಸಂಶಯ ಬರುತ್ತೆ. ಯಾಕೆಂದರೆ ನನಗೆ ಗೊತ್ತು ಅವಳಿಗೇನೂ ಆರೋಗ್ಯ ಸಮಸ್ಯೆ ಇಲ್ಲ ಅಂತ. ಈ ಥರ ಇರಬೇಕಾದ್ರೆ ಹೇಗೆ ಆ ಥರ ಸಡನ್ ಡೆತ್ ಆಗಕ್ಕೆ ಸಾಧ್ಯ ಆಗಲ್ಲ. ಸೊ ಅದಕ್ಕೆ ನಾನು ಇಲ್ಲ, ಇದನ್ನು ಪೋಸ್ಟ್ಮಾರ್ಟಮ್ ಮಾಡಿಸ್ಲೇಬೇಕು ಅಂತ ಪಟ್ಟು ಹಿಡಿದು ಪೋಸ್ಟ್ಮಾರ್ಟಮ್ ಮಾಡಿಸಿದ್ವಿ.
ಸರ್, ಅಂದರೆ ಅಲ್ಲಿವರೆಗೂ ಕೂಡ ಪೋಸ್ಟ್ ಮಾರ್ಟಮ್ ಬಗ್ಗೆ ಕೂಡ ಯಾವುದೂ ಚರ್ಚೆ ಆಗ್ತಿರ್ಲಿಲ್ವ ಮೇಡಮ್ ಆ ಒಂದು ಸಂದರ್ಭದಲ್ಲಿ?
ಆಗ್ತಿತ್ತು. ಅವ್ರು ತುಂಬ ಪ್ರಯತ್ನ ಪಟ್ಟರು ಪೋಸ್ಟ್ಮಾರ್ಟಮ್ ಮಾಡಿಸ್ಬಾರ್ದು ಅಂತ. ಅವರು ಮತ್ತು ಅವ್ರ ರಿಲೇಟಿವ್ಸು ಎಲ್ಲ ಇವಾಗ ಇನ್ಫ್ಲೂಯೆನ್ಷಿಯಲ್ ಕಾಲ್ಸ್ ಎಲ್ಲ ಮಾಡಿಸಿ ನಮಗೆ ಪೋಸ್ಟ್ಮಾರ್ಟಮ್ ಮಾಡಿಸ್ಬಾರ್ದು ಅಂತ ತುಂಬ ತಡೆ ಹಿಡಿದ್ರು. ಆದ್ರೂ ನಾವು ಇಲ್ಲ, ಮಾಡಿಸ್ಲೇಬೇಕು ಅಂತ ಪಟ್ಟು ಹಿಡಿದು ಮಾಡಿಸಿದ್ದು. ಇನ್ನೊಂದು, ಆತ ಮಹೇಂದ್ರ ತನ್ನ ಹೆಂಡತಿ ಪೋಸ್ಟ್ಮಾರ್ಟಮ್ ನೋಡೋಕೆ ಹೋಗಬೇಕು ಅಂತಲೂ ಒತ್ತಾಯ ಮಾಡಿದ್ದ. ಅದು ಆಬ್ವಿಯಸ್ಲಿ ಪೊಲೀಸ್ ನಿರಾಕರಿಸಿದ್ರು, ಅದಾಗಿಲ್ಲ. ಬಟ್ ಅದನ್ನು ಪ್ರಯತ್ನ ಪಟ್ಟಿದ್ದ.
ಮೇಡಮ್, ಏನು ಅನಿಸುತ್ತೆ ಮೇಡಮ್, ಎಲ್ಲ ಚೆನ್ನಾಗಿತ್ತು, ನಿಮ್ಮ ಕಡೆಯಿಂದ ಕ್ಲಿನಿಕ್ ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿದರು, ಚೆನ್ನಾಗಿ ಮದುವೆ ಮಾಡಿದರು, ಕೋಟ್ಯಾಂತರ ರೂಪಾಯಿ ಖರ್ಚಾಗಿತ್ತು, ಎಲ್ಲಿ ಮಿಸ್ ಹೊಡೀತು ಅನ್ಸುತ್ತೆ?
ಹೌದು, ಹೌದು.
ಯಾವಾಗಲೂ ಡೌಟ್ ಬರಲಿಲ್ವ ಎಲ್ಲೂ ಕೂಡ ನಿಮಗೆ ಅಂತ?
Because ಆಚೆಗಡೆ ಅವನೇನು ತೋರಿಸ್ಕೊತಾ ಇರಲಿಲ್ಲ. ಅವಳ ಜೊತೆ ತುಂಬ ಪ್ರೀತಿಯಾಗೇ ಬಿಹೇವ್ ಮಾಡ್ತಿದ್ದ, ಅವಳನ್ನ ಪ್ರೀತಿಯಾಗೆ ಮಾತಾಡ್ಸಿದ್ದ, ಎಲ್ಲ ಇತ್ತಲ್ಲ. ಸೊ ಹಾಗಾಗಿ ನಮಗೆ ಆಚೆ ಸಂಶಯ ಬಂದಿಲ್ಲ ಇದುವರೆಗೂ.
ಅವ್ರು ನಿಮ್ಮ ತಂಗಿ ಏನಾದರೂ ಹೇಳ್ಕೊತಿದ್ರ ನಿಮ್ಮ ಹತ್ರ ಆಗಿರ್ಬೋದು, ಫ್ಯಾಮಿಲಿ ಅವ್ರ ಹತ್ರ ಆಗಿರ್ಬೋದು?
ಅಂದರೆ ಒಂದೊಂದು ಸತಿ ಹೇಳ್ತಿದ್ರು ಮಾನಸಿಕ ಈ ಥರ ಕಿರುಕುಳ ಕೊಡ್ತಾರೆ ಯಾವುದಕ್ಕೋ ಒಂದು ಚಿಕ್ಕ ಚಿಕ್ಕ ವಿಷಯ ಅದು. ಅಂದರೆ ನಾವು ಆವಾಗ ಅಷ್ಟೊಂದು ತಲೆ ಕೆಡ್ಸ್ಕೊ, ಓಕೆ ಮೇ ಬಿ ಸಣ್ಣ ಪುಟ್ಟದ್ದು ಅಂದರೆ ಅವಳು ಅಷ್ಟು ಡೀಟೇಲಾಗೂ ಹೇಳ್ತಿರ್ಲಿಲ್ಲ. ಏನೋ ಒಂದು ಚಿಕ್ಕ ವಿಷಯ ಥರ ಹೇಳ್ಬಿಟ್ಟು ಸುಮ್ಮನೆ ಆಗೋಗ್ತಾ ಇದ್ಲು. ನಮ್ಗೆ ಅಷ್ಟೊಂದು ಡೀಟೇಲಾಗಿ ಹೇಳ್ತಿರ್ಲಿಲ್ಲ ಅವಳು. ಸೊ ಕೊಟ್ಟು ಕಿರುಕುಳ ಕೊಟ್ಟಿದ್ದಂತೂ ನಿಜ ಅವ್ರ ಮನೆಯವರು.
ಮತ್ತು ಏನು ಇರ್ಬೋದು ಅನಿಸುತ್ತೆ ಮೇಡಮ್ ನಿಮ್ಗೆ ಕಾರಣ ಯಾಕೆ? ಯಾಕಂದರೆ ಚೆನ್ನಾಗಿ ನೋಡ್ಕೊತಿದ್ದ ಅಂತಲೂ ಹೇಳ್ತೀರಾ, ಸಣ್ಣ ಪುಟ್ಟ ಜಗಳ ಗಂಡ ಹೆಂಡತಿ ಅಂದಮೇಲೆ ಇರುತ್ತೆ, ಜೊತೆಗೆ ನಿಮ್ಮ ಮನೆಯಿಂದ ಏನು ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಾಗ್ತಿತ್ತು, ಕ್ಲಿನಿಕ್ ಕೂಡ ಓಪನ್ ಮಾಡ್ಕೊಡ್ತಿದ್ರು, ಯಾಕೆ ಆತ ಕೊಲೆ ಮಾಡಬೇಕು ಅನ್ನೋಂಥ ಲೆವೆಲ್ಗೆ ನಿರ್ಧಾರ ಮಾಡಿದ್ದು ಅಂತ ಅನಿಸುತ್ತೆ?
ಹೌದು ಹೌದು. ಚೆನ್ನಾಗಿ ನೋಡ್ಕೊತಿದ್ದ ಅಂದರೆ ನಮ್ಮ ಮುಂದೆ ಚೆನ್ನಾಗಿ ನೋಡ್ಕೊತಿದ್ದ. ಬಟ್ ಅವ್ರ ಒಳಗಡೆ ಏನೇನು ಜಗಳ ಆಗ್ತಿತ್ತು ಅದು ನಮ್ಗೆ ಅವ್ಳು ಹೇಳ್ಕೊತಿರ್ಲಿಲ್ಲ ನಮ್ಮ ಬಳಿ. ಸೊ ಅದು ನಾವು ಕನ್ಕ್ಲೂಷನ್ ಬರೋಕ್ಕಾಗಲ್ಲ. ನಮ್ಮ ಮುಂದೆ ಅವ್ನು ಚೆನ್ನಾಗೇ ನಾಟಕ ಆಡ್ತಿದ್ದ. ಸೊ ಹಾಗಾಗಿ ನಾವು ಹಂಗೆ ಅಂದ್ಕೊಂಡಿದ್ವಿ ಅವ್ರು ಚೆನ್ನಾಗಿದ್ದಾರೆ ಅಂತ. ಮತ್ತು ಇನ್ನೊಂದು ಏನಂದರೆ, ಅವನು ನಮ್ಮ ಮೇನ್ ಡೌಟ್ ಏನಂದರೆ I V cannula ಮೂರು ದಿನದಿಂದ ಏನಕ್ಕೆ ಅವ್ನು I V cannula ಕಾಲಲ್ಲೇ, ಫಸ್ಟ್ ಆಫ್ ಆಲ್ ಕಾಲಿಗೆ ಹಾಕಬಾರ್ದು, ಕಾಲಿಗೆ ಹಾಕಿದ್ದಾನೆ. ಕಾಲಿಗೆ ಹಾಕ್ಬಿಟ್ಟು ಮೂರು ದಿನ ಬಿಟ್ಟಿದ್ದಾನೆ. ಅವಳು ನೋವು ನೋವು ಅಂದ್ರೂ ತೆಗ್ದಿಲ್ಲ ಅವನು. ಇವಳೇ ಮೆಸೇಜ್ ಮಾಡಿದ್ದಾಳೆ, ನಾವು ನೋವು ಆಗ್ತಾಯಿದೆ ತೆಗ್ದ್ಬಿಡ್ತೀನಿ ಅಂದರೆ, ಇಲ್ಲ ನೀನು ಹಾಕ್ಕೋಬೇಕು, ಇನ್ನೊಂದು ಲಾಸ್ಟ್ ಡೋಸ್ ಹಾಕ್ಬಿಟ್ಟು ನಿನಗೆ ಪೇನೇ ಇಲ್ಲದೆ ಹಂಗೆ ಮಾಡ್ತೀನಿ ನಾನು ಅಂತಲೂ ಮೆಸೇಜ್ ಮಾಡಿದ್ದಾನೆ ಅವನು.
ಅದು ಬಿಟ್ಟರೆ ಏನಾದರೂ ಫೈನಾನ್ಷಿಯಲ್ ಇಶ್ಯೂ ಆಗಿರ್ಬೋದು, ಅಥವಾ ಆತನಿಗೆ ಬೇರೆ ಯುವತಿ ಅಥವಾ ಬೇರೆ ಯಾರಾದರೂ ಸಂಪರ್ಕ ಇರೋದೇನಾದರೂ ನಿಮಗಿತ್ತ, ಅಥವಾ ಅದೇನೋ ಡೌಟ್ ಇದೆಯಾ? ಇವಾಗ ಏನು ಅನಿಸ್ತಿದೆ ಮೇಡಮ್?
ಅವಾಗಿರಲಿಲ್ಲ, ಇವಾಗ ಫ್ಯಾಮ್ಲಿ ಮತ್ತು ರಿಲೇಟಿವ್ಸ್ ಎಲ್ಲ ಹೇಳ್ತಿದ್ರೆ ಡೌಟ್ ಬರ್ತಿದೆ, ಇರುತ್ತೆ. Some multiple extra marital affairs ಇರ್ಬೋದು. Because ಇವಾಗ ಕಂಡು ಬರ್ತಾ ಇದೆ ಅವ್ನ ಪ್ರೀವಿಯಸ್ಸು ಅವನ ಮೇಲೆ ಎಫ್ ಐ ಆರ್ ಆಗಿದೆ ಅಕ್ಯೂಸ್ಡ್ ಅಂತ, ಅವ್ನ ತಮ್ಮ ಮೇಲೂ ಆಗಿದೆ ಮತ್ತು ಅವನ ಅಣ್ಣ ಮೇಲೂ ಆಗಿದೆ. ಸೊ
ಎಲ್ಲೆಲ್ಲ ಆಗಿತ್ತು ಮೇಡಮ್? ಏನಂತ ಕೇಸ್ ಆಗಿತ್ತು ಅವ್ರ ಮೇಲೆ ಅಂತ?
ನನಗೆ ಅದ್ರ ಡೀಟೇಲ್ಸ್ ಕಂಪ್ಲೀಟಾಗಿ ಗೊತ್ತಿಲ್ಲ, ಬಟ್ ಪ್ರೀವಿಯಸ್ ಆಗಿ ಅವ್ರ ಮೇಲೆ ಎಫ್ ಐ ಆರ್ ಆಗಿತ್ತು ಆ್ಯಂಡ್ ಇವ್ರು ಅಕ್ಯೂಸ್ಡ್ ಅದರಲ್ಲಿ ಅಂತ ಮಾತ್ರ ಗೊತ್ತು, ಒಂದು ಹುಡುಗಿ ಕೇಸಲ್ಲಿ ಎಷ್ಟು ಮಾತ್ರ ಗೊತ್ತು.
ಮೇಡಮ್, ಮತ್ತೆ ನಿಮ್ಮ ತಂಗಿಯವ್ರಿಗೇನೋ ಅನಾರೋಗ್ಯ ಇತ್ತು ಅನ್ನೋಂಥ ವಿಚಾರ ಕೂಡ ಇತ್ತು. ನಿಜಕ್ಕೂ ಕೂಡ ನಿಮ್ಮ ತಂಗಿ ಅನಾರೋಗ್ಯ ಇತ್ತು ಅವ್ರಿಗೆ ಹೇಗೆ ಅಂತ?
ಖಂಡಿತ ಇಲ್ಲ, ಯಾವುದೇ ಅನಾರೋಗ್ಯ ಇಲ್ಲ. ನಮ್ಮ ಹತ್ರ ಎಲ್ಲ ಮೆಡಿಕಲ್ ರಿಪೋರ್ಟ್ಸ್ ಇದೆ ಪ್ರೂವ್ ಮಾಡೋಕ್ಕೆ. ಅವಳ ಹತ್ರ I mean she was not suffering from any medical condition. And ಬೇಕಾದರೆ ನೀವು ಹೋಗ್ಬಿಟ್ಟು ಅವಳು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರೋ ಎಲ್ಲ ಕಡೆ ನೀವು ಅಟೆಂಡೆನ್ಸ್ ತೆಗ್ಸಿ ನೋಡ್ಬೋದು. ಅವಳು ಎಲ್ಲ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಮೇಲೇ ಇದೆ ಅಟೆಂಡೆನ್ಸ್. ಇವಾಗ ನಿಮ್ಮ ಪ್ರಕಾರ ಆ ಥರ ಅನಾರೋ ಅನಾರೋಗ್ಯದಿಂದ ಬಳಲ್ತಿದ್ದಾಳೆ ಅಂದರೆ ಆಬ್ವಿಯಸ್ಲಿ ಅವಳು ಕೆಲಸ ಮಾಡೋಕ್ಕಾಗಲ್ಲ, ಇನ್ನೊಂದು ಕಡೆ ಹೋಗೋಕ್ಕಾಗಲ್ಲ, ಅಟೆಂಡೆನ್ಸು ಶಾರ್ಟೇಜ್ ಇರುತ್ತೆ. ಸೊ ಅವಳು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರೆ ನೀವೆಲ್ಲ ಕಡೆ ಹೋಗಿ ವಿಚಾರಿಸ್ಬೋದು, ಅವಳದು ninety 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 five percent ಮೇಲೇ ಇದೆ attendance. So she was not suffering from any illness.
Next next ಏನು ಹೋರಾಟ ಮೇಡಮ್? ಎಲ್ಲಿವರೆಗೂ ನಿಮ್ಗೆ ಈಗ ಅರೆಸ್ಟ್ ಆಗಿದೆ ಏನಂತ ಹೇಳ್ತಿದ್ದಾರೆ ಪೊಲೀಸರು ಅಂತ, ಮುಂದಿನ ನಿಮ್ಮ ನಡೆ ಏನು ಅಂತ?
ಇವಾಗ police is fully cooperating with us and very supportive ನಮಗೆ. So we have full confidence on the police as well as Indian judiciary ಮೇಲೂ ನಮ್ಗೆ ತುಂಬ ನಂಬಿಕೆ ಇದೆ. ಅವನಿಗೆ ಈ ಸೆಕ್ಷನ್ಗೆ ಯಾವುದು ಮ್ಯಾಕ್ಸಿಮಮ್ ಶಿಕ್ಷೆ ಆಗಬೇಕು ಅದು ಖಂಡಿತ ಆಗಬೇಕು. Because ಈ ಥರ ಪ್ರೊಪೋಫಾಲ್ ಅನ್ನೋದನ್ನು ನೆಕ್ಸ್ಟ್ ಯಾರೂ ಮಿಸ್ಯೂಸ್ ಮಾಡ್ದಿರ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿ they should be scared to do such a crime in future ಅಂತ I want to say.
ಇದಿಷ್ಟು Kruthika ರೆಡ್ಡಿ ಅವರ ಸಹೋದರಿಯರ ಮಾತು. ಅಂದ್ರೆ ಆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ನಮ್ಮ ಕಣ್ಣು ಮುಂದೆ ಮಾತ್ರ ಚೆನ್ನಾಗಿ ಇರುವಂತೆ ಇದ್ದ, ಆಕೆ ನಮ್ಮ ಕಣ್ಮುಂದ ಕೂಡ ಆತ ತನ್ನ ಪತ್ನಿಯನ್ನು ಚೆನ್ನಾಗಿ ನೋಡ್ಕೊತಿದ್ದ. ಆದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ನಮಗೆ ಗೊತ್ತಾಯ್ತು ಆತ ಈ ತರ ಮಾಡಿದಾನೆ ಅಂತೇಳಿ. ಈಗ ಒಂದಷ್ಟು ಡೌಟ್ಗಳು ಆತನ ಮೇಲೆ ಬರ್ತಿದೆ. ಒಂದಷ್ಟು ಜನ ನಮಗೆ ಹೇಳ್ತಿದ್ದಾರೆ ಆತನಿಗೆ ಬೇರೆಯವ್ರ ಜೊತೆ ಅಫೈರ್ ಇತ್ತು ಅಂತೇಳಿ. ಸದ್ಯಕ್ಕೆ ಆತನ ಅರೆಸ್ಟ್ ಮಾಡಲಾಗಿದೆ. ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಏನು ಕೊಡಬೇಕು ಅದನ್ನ ಕೊಡುವಂತಾಗ್ಲಿ ಅಂತೇಳಿ ಅವರ ಸಹೋದರರು ಕೂಡ ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ಜೊತೆ ಮಾದೇಶ್, Republic Kannada, ಬೆಂಗಳೂರು. Doctor Kruthika ರೆಡ್ಡಿಯವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಒಂದೊಂದೇ ಹೊರಗಡೆ ಬರ್ತಿದೆ. ಆದರೆ ನಿಜಕ್ಕೂ ಕೂಡ ಏನಾಯಿತು, ಅವರ ಒಂದು ಸಂಬಂಧ ಹೇಗಿತ್ತು, ಗಂಡ ಹೆಂಡತಿ ಸಂಬಂಧ ಅನ್ನುವಂಥದ್ದು. ಯಾಕಂದರೆ ಆ ಕೊಲೆ ಆಗಿದೆ ಅನ್ನುವಂಥದ್ದು ಅಂದರೆ ಎಫ್ ಎಸ್ ಎಲ್ ರಿಪೋರ್ಟ್ ಬರೋರ್ಗೂ ಕೂಡ Kruthika ರೆಡ್ಡಿ ಅವರ ಫ್ಯಾಮಿಲಿಗೂ ಗೊತ್ತಿರಲಿಲ್ಲ ಈ ಥರ ಆಗಿದೆ ಅಂತೇಳಿ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ Kruthika ರೆಡ್ಡಿ ಅವರ ಸಹೋದರಿ ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಎಲ್ಲ ಕೂಡ ಚೆನ್ನಾಗಿತ್ತು ಅನ್ನುವಂಥದ್ದು ಗೊತ್ತಿತ್ತು until F S L report ನಿಮ್ಮ ಕೈಗೆ ಬರೋವರೆಗೂ ಕೂಡ.
ಹೌದು, because ಅವನು ಹಂಗೆ ನಂಬಿಸಿದ್ದ ನಮ್ಮನ್ನು, ತುಂಬ ಚೆನ್ನಾಗೇ ನಮ್ಮ ಮನೆ ಮಗ ಥರ ಇದ್ದ ಅವನು. ನಮ್ಮ ಪೇರೆಂಟ್ಸ್ಗೆ ಎಸ್ಪೆಷಲಿ ಸ್ವಂತ ಮಗ ಥರ ಅವನು ಇದ್ದಿದ್ದು. ಸೊ ಯಾವುದೇ ರೀತಿ ಮುಂಚೆ ಅನುಮಾನ ಬಂದಿಲ್ಲ. ಬಟ್ ಇದು ಡೆತ್ ಆದಮೇಲೆ ನನ್ಗೆ ಸ್ವಲ್ಪ ಅನುಮಾನ ಬಂತು, because twenty eight year old female or ಯಾರೇ ಆಗಿರಲಿ, ಇಷ್ಟು ಸಡನ್ನಾಗಿ ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದಿಲ್ಲ ಅಂದರೆ ಏನೋ ಒಂದು ಸಂಶಯ, ಸಣ್ಣ ಸಂಶಯ ಬರುತ್ತೆ. ಯಾಕೆಂದರೆ ನನಗೆ ಗೊತ್ತು ಅವಳಿಗೇನೂ ಆರೋಗ್ಯ ಸಮಸ್ಯೆ ಇಲ್ಲ ಅಂತ. ಈ ಥರ ಇರಬೇಕಾದ್ರೆ ಹೆಂಗೆ ಆ ಥರ ಸಡನ್ ಡೆತ್ ಆಗಕ್ಕೆ ಸಾಧ್ಯ ಆಗಲ್ಲ. ಸೊ ಅದಕ್ಕೆ ನಾನು ಇಲ್ಲ, ಇದನ್ನು ಪೋಸ್ಟ್ಮಾರ್ಟಮ್ ಮಾಡಿಸ್ಲೇಬೇಕು ಅಂತ ಪಟ್ಟು ಹಿಡಿದು ಪೋಸ್ಟ್ಮಾರ್ಟಮ್ ಮಾಡಿಸಿದ್ವಿ.
ಸರ್, ಅಂದರೆ ಅಲ್ಲಿವರೆಗೂ ಕೂಡ ಪೋಸ್ಟ್ ಮಾರ್ಟಮ್ ಬಗ್ಗೆ ಕೂಡ ಯಾವುದೂ ಚರ್ಚೆ ಆಗ್ತಿರ್ಲಿಲ್ವ ಮೇಡಮ್ ಆ ಒಂದು ಸಂದರ್ಭದಲ್ಲಿ?
ಆಗ್ತಿತ್ತು. ಅವ್ರು ತುಂಬ ಪ್ರಯತ್ನ ಪಟ್ಟರು ಪೋಸ್ಟ್ಮಾರ್ಟಮ್ ಮಾಡಿಸ್ಬಾರ್ದು ಅಂತ. ಅವರು ಮತ್ತು ಅವ್ರ ರಿಲೇಟಿವ್ಸು ಎಲ್ಲ ಇವಾಗ ಇನ್ಫ್ಲೂಯೆನ್ಷಿಯಲ್ ಕಾಲ್ಸ್ ಎಲ್ಲ ಮಾಡಿಸಿ ನಮಗೆ ಪೋಸ್ಟ್ಮಾರ್ಟಮ್ ಮಾಡಿಸ್ಬಾರ್ದು ಅಂತ ತುಂಬ ತಡೆ ಹಿಡಿದ್ರು. ಆದ್ರೂ ನಾವು ಇಲ್ಲ, ಮಾಡಿಸ್ಲೇಬೇಕು ಅಂತ ಪಟ್ಟು ಹಿಡಿದು ಮಾಡಿಸಿದ್ದು. ಇನ್ನೊಂದು, ಆತ ಮಹೇಂದ್ರ ತನ್ನ ಹೆಂಡತಿ ಪೋಸ್ಟ್ಮಾರ್ಟಮ್ ನೋಡೋಕೆ ಹೋಗಬೇಕು ಅಂತಲೂ ಒತ್ತಾಯ ಮಾಡಿದ್ದ. ಅದು ಆಬ್ವಿಯಸ್ಲಿ ಪೊಲೀಸ್ ನಿರಾಕರಿಸಿದ್ರು, ಅದಾಗಿಲ್ಲ. ಬಟ್ ಅದನ್ನು ಪ್ರಯತ್ನ ಪಟ್ಟಿದ್ದ.
ಮೇಡಮ್, ಏನು ಅನಿಸುತ್ತೆ ಮೇಡಮ್, ಎಲ್ಲ ಚೆನ್ನಾಗಿತ್ತು, ನಿಮ್ಮ ಕಡೆಯಿಂದ ಕ್ಲಿನಿಕ್ ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಚೆನ್ನಾಗಿ ಮದುವೆ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಖರ್ಚಾಗಿತ್ತು, ಎಲ್ಲಿ ಮಿಸ್ ಹೊಡೀತು ಅನ್ಸುತ್ತೆ?
ಹೌದು ಹೌದು
ಯಾವಾಗಲೂ ಡೌಟ್ ಬರಲಿಲ್ವ ಎಲ್ಲೂ ಕೂಡ ನಿಮಗೆ ಅಂತ?
Because ಆಚೆಗಡೆ ಅವನೇನು ತೋರಿಸ್ಕೊತಾ ಇರಲಿಲ್ಲ. ಅವಳ ಜೊತೆ ತುಂಬ ಪ್ರೀತಿಯಾಗೇ ಬಿಹೇವ್ ಮಾಡ್ತಿದ್ದ, ಅವಳನ್ನ ಪ್ರೀತಿಯಾಗೆ ಮಾತಾಡ್ಸಿದ್ದ, ಎಲ್ಲ ಇತ್ತಲ್ಲ. ಸೊ ಹಾಗಾಗಿ ನಮಗೆ ಆಚೆ ಸಂಶಯ ಬಂದಿಲ್ಲ ಇದುವರೆಗೂ.
ಅವ್ರು ನಿಮ್ಮ ತಂಗಿ ಏನಾದರೂ ಹೇಳ್ಕೊತಿದ್ರ ನಿಮ್ಮ ಹತ್ರ ಆಗಿರ್ಬೋದು, ಫ್ಯಾಮಿಲಿ ಅವ್ರ ಹತ್ರ ಆಗಿರ್ಬೋದು?
ಅಂದರೆ ಒಂದೊಂದು ಸತಿ ಹೇಳ್ತಿದ್ರು ಮಾನಸಿಕ ಈ ಥರ ಕಿರುಕುಳ ಕೊಡ್ತಾರೆ ಯಾವುದಕ್ಕೋ ಒಂದು ಚಿಕ್ಕ ಚಿಕ್ಕ ವಿಷಯ ಅದು. ಅಂದರೆ ನಾವು ಆವಾಗ ಅಷ್ಟೊಂದು ತಲೆ ಕೆಡ್ಸ್ಕೊ, ಓಕೆ ಮೇ ಬಿ ಸಣ್ಣ ಪುಟ್ಟದ್ದು ಅಂದರೆ ಅವಳು ಅಷ್ಟು ಡೀಟೇಲಾಗೂ ಹೇಳ್ತಿರ್ಲಿಲ್ಲ. ಏನೋ ಒಂದು ಚಿಕ್ಕ ವಿಷಯ ಥರ ಹೇಳ್ಬಿಟ್ಟು ಸುಮ್ಮನೆ ಆಗೋಗ್ತಾ ಇದ್ಲು. ನಮ್ಗೆ ಅಷ್ಟೊಂದು ಡೀಟೇಲಾಗಿ ಹೇಳ್ತಿರ್ಲಿಲ್ಲ ಅವಳು. ಸೊ ಕೊಟ್ಟು ಕಿರುಕುಳ ಕೊಟ್ಟಿದ್ದಂತೂ ನಿಜ ಅವ್ರ ಮನೆಯವರು.
ಮತ್ತು ಏನು ಇರ್ಬೋದು ಅನ್ಸುತ್ತೆ ಮೇಡಮ್ ನಿಮ್ಗೆ ಕಾರಣ ಯಾಕೆ? ಯಾಕಂದರೆ ಚೆನ್ನಾಗಿ ನೋಡ್ಕೊತಿದ್ದ ಅಂತಲೂ ಹೇಳ್ತೀರಾ, ಸಣ್ಣ ಪುಟ್ಟ ಜಗಳ ಗಂಡ ಹೆಂಡತಿ ಅಂದಮೇಲೆ ಇರುತ್ತೆ, ಜೊತೆಗೆ ನಿಮ್ಮ ಮನೆಯಿಂದ ಏನು ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಾಗ್ತಿತ್ತು, ಕ್ಲಿನಿಕ್ ಕೂಡ ಓಪನ್ ಮಾಡ್ಕೊಡ್ತಿದ್ರು, ಯಾಕೆ ಆತ ಕೊಲೆ ಮಾಡಬೇಕು ಅನ್ನೋಂಥ ಲೆವೆಲ್ಗೆ ನಿರ್ಧಾರ ಮಾಡಿದ್ದು ಅಂತ ಅನ್ಸುತ್ತೆ?
ಹೌದು ಹೌದು ಚೆನ್ನಾಗಿ ನೋಡ್ಕೊತಿದ್ದ ಅಂದರೆ ನಮ್ಮ ಮುಂದೆ ಚೆನ್ನಾಗಿ ನೋಡ್ಕೊತಿದ್ದ. ಬಟ್ ಅವ್ರು ಒಳಗಡೆ ಏನೇನು ಜಗಳ ಆಗ್ತಿತ್ತು ಅದು ನಮ್ಗೆ ಅವ್ಳು ಹೇಳ್ಕೊತಿರ್ಲಿಲ್ಲ ನಮ್ಮ ಬಳಿ. ಸೊ ಅದು ನಾವು ಕನ್ಕ್ಲೂಷನ್ ಬರೋಕ್ಕಾಗಲ್ಲ. ನಮ್ಮ ಮುಂದೆ ಅವ್ನು ಚೆನ್ನಾಗೇ ನಾಟಕ ಆಡ್ತಿದ್ದ. ಸೊ ಹಾಗಾಗಿ ನಾವು ಹಂಗೆ ಅಂದ್ಕೊಂಡಿದ್ವಿ ಅವ್ರು ಚೆನ್ನಾಗಿದ್ದಾರೆ ಅಂತ. ಮತ್ತು ಇನ್ನೊಂದು ಏನಂದರೆ ಅವನು ನಮ್ಮ ಮೇನ್ ಡೌಟ್ ಏನಂದರೆ I V cannula ಮೂರು ದಿನದಿಂದ ಏನಕ್ಕೆ ಅವ್ನು I V cannula ಕಾಲಲ್ಲೇ, ಫಸ್ಟ್ ಆಫ್ ಆಲ್ ಕಾಲಿಗೆ ಹಾಕಬಾರ್ದು, ಕಾಲಿಗೆ ಹಾಕಿದ್ದಾನೆ. ಕಾಲಿಗೆ ಹಾಕ್ಬಿಟ್ಟು ಮೂರು ದಿನ ಬಿಟ್ಟಿದ್ದಾನೆ. ಅವಳು ನೋವು ನೋವು ಅಂದ್ರೂ ತೆಗ್ದಿಲ್ಲ ಅವನು. ಇವಳೇ ಮೆಸೇಜ್ ಮಾಡಿದ್ದಾಳೆ, ನಾವು ನೋವು ಆಗ್ತಾಯಿದೆ ತೆಗ್ದ್ಬಿಡ್ತೀನಿ ಅಂದರೆ ಇಲ್ಲ ನೀನು ಹಾಕ್ಕೋಬೇಕು, ಇನ್ನೊಂದು ಲಾಸ್ಟ್ ಡೋಸ್ ಹಾಕ್ಬಿಟ್ಟು ನಿನಗೆ ಪೇನೇ ಇಲ್ಲದೆ ಹಂಗೆ ಮಾಡ್ತೀನಿ ನಾನು ಅಂತಲೂ ಮೆಸೇಜ್ ಮಾಡಿದ್ದಾನೆ ಅವನು.
ಅದು ಬಿಟ್ಟರೆ ಏನಾದರೂ ಫೈನಾನ್ಷಿಯಲ್ ಇಶ್ಯೂ ಆಗಿರ್ಬೋದು, ಅಥವಾ ಆತನಿಗೆ ಬೇರೆ ಯುವತಿ ಅಥವಾ ಬೇರೆ ಯಾರಾದರೂ ಸಂಪರ್ಕ ಇರೋದೇನಾದರೂ ನಿಮಗಿತ್ತ, ಅಥವಾ ಅದನ್ನೇ ಡೌಟ್ ಆಡಿದೆಯಾ? ಇವಾಗ ಏನು ಅನಿಸ್ತಿದೆ ಮೇಡಮ್?
ಅವಾಗ ಇರಲಿಲ್ಲ. ಇವಾಗ ಫ್ಯಾಮ್ಲಿ ಮತ್ತು ರಿಲೇಟಿವ್ಸ್ ಎಲ್ಲ ಹೇಳ್ತಿದ್ರೆ ಡೌಟ್ ಬರ್ತಿದೆ, ಇರುತ್ತೆ some multiple extra marital affairs ಇರ್ಬೋದು. Because ಇವಾಗ ಕಂಡು ಬರ್ತಾ ಇದೆ ಅವ್ನ ಪ್ರೀವಿಯಸ್ಸು ಅವನ ಮೇಲೆ ಎಫ್ ಐ ಆರ್ ಆಗಿದೆ ಅಕ್ಯೂಸ್ಡ್ ಅಂತ, ಅವ್ನ ತಮ್ಮ ಮೇಲೂ ಆಗಿದೆ ಮತ್ತು ಅವನ ಅಣ್ಣ ಮೇಲೂ ಆಗಿದೆ. ಸೊ
ಎಲ್ಲೆಲ್ಲ ಆಗಿತ್ತು ಮೇಡಮ್, ಏನಂತ ಕೇಸ್ ಆಗಿತ್ತು ಅವ್ರ ಮೇಲೆ ಅಂತ?
ನನಗೆ ಅದ್ರ ಡೀಟೇಲ್ಸ್ ಕಂಪ್ಲೀಟಾಗಿ ಗೊತ್ತಿಲ್ಲ. ಬಟ್ ಪ್ರೀವಿಯಸ್ ಆಗಿ ಅವ್ರ ಮೇಲೆ ಎಫ್ ಐ ಆರ್ ಆಗಿತ್ತು ಆ್ಯಂಡ್ ಇವ್ರು ಅಕ್ಯೂಸ್ಡ್ ಅದರಲ್ಲಿ ಅಂತ ಮಾತ್ರ ಗೊತ್ತು.
ಒಂದು ಹುಡುಗಿ ಕೇಸಲ್ಲಿ. ಎಷ್ಟು ಮಾತ್ರ ಗೊತ್ತು.
ಮೇಡಮ್, ಮತ್ತೆ ನಿಮ್ಮ ತಂಗಿಯವ್ರಿಗೇನೋ ಅನಾರೋಗ್ಯ ಇತ್ತು ಅನ್ನೋಂಥ ವಿಚಾರ ಕೂಡ ಇತ್ತು. ನಿಜಕ್ಕೂ ಕೂಡ ನಿಮ್ಮ ತಂಗಿ ಅನಾರೋಗ್ಯ ಇತ್ತು ಅವ್ರಿಗೆ ಹೇಗೆ ಅಂತ?
ಖಂಡಿತ ಇಲ್ಲ, ಯಾವುದೇ ಅನಾರೋಗ್ಯ ಇಲ್ಲ. ನಮ್ಮ ಹತ್ರ ಎಲ್ಲ ಮೆಡಿಕಲ್ ರಿಪೋರ್ಟ್ಸ್ ಇದೆ ಪ್ರೂವ್ ಮಾಡೋಕ್ಕೆ. ಅವಳ ಹತ್ರ, I mean, she was not suffering from any medical condition. And ಬೇಕಾದರೆ ನೀವು ಹೋಗ್ಬಿಟ್ಟು ಅವಳು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರೋ ಎಲ್ಲ ಕಡೆ ನೀವು ಅಟೆಂಡೆನ್ಸ್ ತೆಗೆಸಿ ನೋಡ್ಬೋದು. ಅವಳು ಎಲ್ಲ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಮೇಲೇ ಇದೆ ಅಟೆಂಡೆನ್ಸ್. ಇವಾಗ ನಿಮ್ಮ ಪ್ರಕಾರ ಆ ಥರ ಅನಾರೋ ಅನಾರೋಗ್ಯದಿಂದ ಬಳಲ್ತಿದ್ದಾಳೆ ಅಂದರೆ ಆಬ್ವಿಯಸ್ಲಿ ಅವಳು ಕೆಲಸ ಮಾಡೋಕ್ಕಾಗಲ್ಲ, ಇನ್ನೊಂದು ಕಡೆ ಹೋಗೋಕ್ಕಾಗಲ್ಲ, ಅಟೆಂಡೆನ್ಸು ಶಾರ್ಟೇಜ್ ಇರುತ್ತೆ. ಸೊ ಅವಳು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರೆ ನೀವೆಲ್ಲ ಕಡೆ ಹೋಗಿ ವಿಚಾರಿಸ್ಬೋದು. ಅವಳದು ninety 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 five percent ಮೇಲೇ ಇದೆ attendance. So she was not suffering from any illness.
Next next ಏನು ಹೋರಾಟ ಮೇಡಮ್? ಎಲ್ಲಿವರೆಗೂ ನಿಮ್ಗೆ ಈಗ ಅರೆಸ್ಟ್ ಆಗಿದೆ ಏನಂತ ಹೇಳ್ತಿದ್ದಾರೆ ಪೊಲೀಸರು ಅಂತ, ಮುಂದಿನ ನಿಮ್ಮ ನಡೆ ಏನು ಅಂತ?
ಇವಾಗ police is fully cooperating with us and very supportive ನಮಗೆ. So we have full confidence on the police as well as Indian judiciary ಮೇಲೂ ನಮ್ಗೆ ತುಂಬ ನಂಬಿಕೆ ಇದೆ. ಅವನಿಗೆ ಈ ಸೆಕ್ಷನ್ಗೆ ಯಾವುದು ಮ್ಯಾಕ್ಸಿಮಮ್ ಶಿಕ್ಷೆ ಆಗಬೇಕು ಅದು ಖಂಡಿತ ಆಗಬೇಕು. Because ಈ ಥರ ಪ್ರೊಪೋಫಾಲ್ ಅನ್ನೋದನ್ನು ನೆಕ್ಸ್ಟ್ ಯಾರೂ ಮಿಸ್ಯೂಸ್ ಮಾಡ್ದಿರ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿ they should be scared to do such a crime in future ಅಂತ I want to say.
ಇದಿಷ್ಟು Kruthika ರೆಡ್ಡಿ ಅವರ ಸಹೋದರಿಯರ ಮಾತು. ಅಂದ್ರೆ ಆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ನಮ್ಮ ಕಣ್ಣು ಮುಂದೆ ಮಾತ್ರ ಚೆನ್ನಾಗಿ ಇರುವಂತೆ ಇದ್ದ, ಆಕೆ ನಮ್ಮ ಕಣ್ಮುಂದ ಕೂಡ ಆತ ತನ್ನ ಪತ್ನಿಯನ್ನು ಚೆನ್ನಾಗಿ ನೋಡ್ಕೊತಿದ್ದ. ಆದ್ರೆ F S L report ಬಂದ್ಮೇಲೆ ನಮಗೆ ಗೊತ್ತಾಯ್ತು ಆತ ಈ ಥರ ಮಾಡಿದಾನೆ ಅಂತೇಳಿ. ಈಗ ಒಂದಷ್ಟು ಡೌಟ್ಗಳು ಆತನ ಮೇಲೆ ಬರ್ತಿದೆ. ಒಂದಷ್ಟು ಜನ ನಮಗೆ ಹೇಳ್ತಿದ್ದಾರೆ ಆತನಿಗೆ ಬೇರೆಯವ್ರ ಜೊತೆ ಅಫೈರ್ ಇತ್ತು ಅಂತೇಳಿ. ಸದ್ಯಕ್ಕೆ ಆತನ ಅರೆಸ್ಟ್ ಮಾಡಲಾಗಿದೆ. ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಏನು ಕೊಡಬೇಕು ಅದನ್ನ ಕೊಡುವಂತಾಗ್ಲಿ ಅಂತೇಳಿ ಅವರ ಸಹೋದರರು ಕೂಡ ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮಂಜುನಾಥ್ ಜೊತೆ ಮಾದೇಶ್, republic Kannada, ಬೆಂಗಳೂರು.